ಈ ಹೋರಾಟ ಯಾಕೆ ಅಂತ ನಾವು ಸ್ಪಷ್ಟತೆಯನ್ನು ತಗೊಳ್ಬೇಕು. ಈ ಹೋರಾಟ ಯಾಕೆ ಅಂದರೆ ಭಾರತವನ್ನು ಬಹುತ್ವ ಭಾರತವನ್ನಾಗಿ ಉಳಿಸಿಕೊಳ್ಳೋದಕ್ಕಾಗಿ ಈ ಹೋರಾಟ. ಈ ಬಹುತ್ವ ಭಾರತಕ್ಕೆ ನಮಗೆ ಗಟ್ಟಿಯಾದ ಅಡಿಪಾಯವನ್ನು ಹಾಕಿಕೊಟ್ಟಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಸಂವಿಧಾನದ ಮೌಲ್ಯಗಳನ್ನು ಉಳಿಸ್ಕೊಳ್ಳಿಕ್ಕೋಸ್ಕರ ಈ ಹೋರಾಟ. ಈ ಹೋರಾಟ ಒಂದು ವ್ಯಕ್ತಿ, ಒಂದು ಗುಂಪು, ಒಂದು ಶಕ್ತಿಯ ವಿರುದ್ಧವಾಗಿರದೆ ಇದು ಸಮಸ್ತ ಭಾರತೀಯರು ಸಹಿತ ಒಂದಾಗಿ ನಮ್ಮ ಬಹುಸಂಸ್ಕೃತಿಯೊಳಗೆ ಬಾಳ್ತಕ್ಕಂಥ ವಿಶ್ವದ ವಿಶಿಷ್ಟ ಭಾರತವನ್ನಾಗಿ ನಾವು ಉಳಿಸ್ಕೊಳ್ಬೇಕು ಅನ್ನುವ ಕಾರಣಕ್ಕಾಗಿ ಈ ಹೋರಾಟವನ್ನು ನಾವು ನಿರಂತರವಾಗಿ ಆಯೋಜಿಸಬೇಕು. ತುಂಬ ಸತಿ ಈ ಹೋರಾಟ ಪೋಸ್ಟ್ಪೋನನ್ನು ಮಾಡಿದ್ದನ್ನು ನಮ್ಮ ಗೆಳೆಯರೆಲ್ಲರೂ ಹೇಳಿದರು. ನಾನು ಆ ಸಂದರ್ಭದಲ್ಲೆಲ್ಲ ಹೇಳಿದೆ, ಸರಿ, ನಿಮ್ಮ ಮನಸ್ಸಿನಂತೆ ಅದನ್ನು ಪೋಸ್ಟ್ಪೋನ್ ಮಾಡಿ, ಒಂದಲ್ಲ ಒಂದು ದಿವಸ ಇದ್ರ ಬಗ್ಗೆ ಚರ್ಚೆ ಆಗಬೇಕು, ಇದ್ರ ಬಗ್ಗೆ ನಮ್ಮೊಳಗೆ ಚಿಂತನ ಮಂಥನಗಳನ್ನು ಆಗಬೇಕು. ಮತ್ತು ನಾನು ಇಲ್ಲಿ ಮಾತನಾಡ್ತಿರ್ತಕ್ಕಂಥ ವಿಚಾರಗಳು ನಿಮಗೆಲ್ಲ ಗೊತ್ತಿದ್ದಿದ್ದಾಗಿದೆ. ನಾನು ಯಾರಿಗೆ ಈ ವಿಚಾರಗಳನ್ನು ಮಾತಾಡ್ತಿದ್ದೀನಿ ಅಂತಂದರೆ, ಈ ವಕ್ಫ್ ಕಾಯ್ದೆಯನ್ನು ತಿದ್ದುಪಡಿಯ ಮುಖೇನ ಈ ದೇಶದ ರಕ್ಷಣೆಗಾಗಿ ಇನ್ನೇನನ್ನೋ ಒಂದು ಹೊಸತನ್ನು ಕೊಟ್ಟಿದ್ದೇವೆ ಅಂತ ಹೇಳ್ತಾ ಇರ್ತಕ್ಕಂಥ ಹಸಿ ಸುಳ್ಳುಗಳನ್ನು ಅವರ ಬೆಂಬಲಿಗರು ಅರ್ಥ ಮಾಡಿಕೊಳ್ಳಿ ಅನ್ನುವ ಕಾರಣಕ್ಕಾಗಿ ನಾನು ಈ ಮಾತುಗಳನ್ನು ಹೇಳ್ತಾ ಇದ್ದೇನೆ. ಸ್ನೇಹಿತರೆ, ಈ ದೇಶದಲ್ಲಿ ದೇಶವನ್ನು ಕಟ್ಟುವವರ ಮತ್ತು ದೇಶವನ್ನು ಆಳುವವರ ನಡುವೆ ಒಂದು ಕುಸ್ತಿ ನಡೀತಾ ಇದೆ. ದೇಶವನ್ನು ಕಟ್ಟುವವರಿಗೆ ಈ ದೇಶದಲ್ಲಿ ಇರ್ತಕ್ಕಂಥ ಪ್ರತಿ ಸಮುದಾಯಗಳ ಕಲ್ಯಾಣ ಮುಖ್ಯ. ಈ ದೇಶವನ್ನು ಕಟ್ಟುವವರಿಗೆ ಈ ದೇಶದಲ್ಲಿರ್ತಕ್ಕಂಥ ಒಂದು ಚಿಕ್ಕ ಮಗುವಿನಿಂದ ಹಿಡಿದು ಸಕಲ ಧರ್ಮ ಮತ ಪರಂಪರೆಗಳ ಆಚರಣೆಯನ್ನು ಮಾಡ್ತಕ್ಕಂಥ ಪ್ರತಿ ಸಮುದಾಯಗಳ ಭಾವನೆಯನ್ನು ಗೌರವಿಸೋದು ಮುಖ್ಯ. ಆದರೆ ದೇಶವನ್ನು ಆಳುವವರಿಗೆ ಐವತ್ತೊಂದು ಪರ್ಸೆಂಟ್ ವೋಟ್ ಮಾತ್ರ ಮುಖ್ಯ. ಆದ್ರಿಂದ ಈ ಹೋರಾಟ ಇದು ಭಾರತವನ್ನ ಹಂಡ್ರೆಡ್ ಪರ್ಸೆಂಟ್ ಜನರ ಭಾವನೆಗಳಿಗಾಗಿ ಒಂದು ಆಡಳಿತ ಮಾಡಬೇಕು ಅಂತ ಆಗ್ರಹ ಮಾಡುವ ಸಲುವಾಗಿ ಈ ಚಳುವಳಿಯನ್ನು ನಾವು ಮಾಡ್ತಾ ಇದ್ದೇವೆ. ಸ್ನೇಹಿತರೆ, ನೆನ್ಪಿಟ್ಕೊಳ್ಳಿ, ಆತಂಕಿತರು ಒಂದು ಸಮುದಾಯ ಮಾತ್ರ ಅಲ್ಲ, ಒಂದು ಧಾರ್ಮಿಕ ನಂಬಿಕೆಯವರು ಮಾತ್ರ ಅಲ್ಲ. ದೆಹಲಿಯಲ್ಲಿ ಕೆಲವಾರು ವರ್ಷಗಳ ಹಿಂದೆ ಹರಿಯಾಣ, ಪಂಜಾಬ, ರಾಜಸ್ಥಾನ, ಉತ್ತರ ಪ್ರದೇಶದ ಎಲ್ಲ ಮತಧರ್ಮದ ರೈತ ಸಂಕುಲಗಳು ಬಂದು ದಾರಿಯಲ್ಲಿ ನಿಂತು ಅರಸನನ್ನ ಕುರಿತು, ಆಳುವವನ ಕುರಿತು, ಅಯ್ಯೋ ಪುಣ್ಯಾತ್ಮ ನನಗೆ ಯಾಕೆ ಅನ್ಯಾಯ ಮಾಡ್ತಿದೀಯ ಅಂತ ಪ್ರಶ್ನೆ ಮಾಡೋಕೆ ಹೋಗೋಣ ಅಂತಂದ್ರೆ ದಾರಿಯ ಮೇಲೆ ಮೊಳೆಯನ್ನು ಹೊಡೆದಿರ್ತಕ್ಕಂಥ ಅನಿಷ್ಟ ಸರ್ಕಾರದ ಆಳ್ವಿಕೆ ತಂದಿರ್ತಕ್ಕಂಥ ವ್ಯವಸ್ಥೆ ಯಾವುದು ಅಂದ್ರೆ ಈ ವಕ್ಫ್ ತಿದ್ದುಪಡಿ ಕಾಯ್ದೆ.
ಹಲವಾರು ವರ್ಷಗಳ ಹಿಂದೆ ಹೇಳಿದ್ರು, N R C, C A A, ಈ ದೇಶದಲ್ಲಿ ಯಾರಿರಬೇಕು, ಯಾರಿರಬಾರ್ದು, ಯಾರಿಗೇನು ಸರ್ಟಿಫಿಕೇಟ್ ನಾವು ಕೊಡ್ತೀವಿ ಅಂತ ಹೇಳಿದ್ರು. ಈ ದೇಶದ ಜನ ಆತಂಕ ಆದರೂ ಸಹಿತ ಈ ದೇಶದ ಜನ ಸಮುದಾಯ ಯೋಚನೆ ಮಾಡ್ತು, ಈ ದೇಶದ ಸ್ವತಂತ್ರ ಹೋರಾಟವನ್ನು ಮಾಡತಕ್ಕಂಥ ಸಂದರ್ಭದಲ್ಲಿ ನಾವು ಜಾತಿ, ಮತ, ಧರ್ಮ, ಭಾಷೆಗಳ ಭೇದವನ್ನು ಎಣಿಸದೆ ನಾವು ಬ್ರಿಟಿಷರ ವಿರುದ್ಧ ಹೋರಾಟವನ್ನು ಕಟ್ಟಿರ್ತಕ್ಕಂಥ ಜನಸಮುದಾಯ. ಅವತ್ತು ನಮ್ಮ ಹಿರಿಯರು ನಮಗೆ ಸಿಟಿಸನ್ಶಿಪ್ ಆಕ್ಟ್ ಅನ್ನ, ನಮ್ಮ ಸಂವಿಧಾನವನ್ನು ಕೊಡೋ ಸಂದರ್ಭದಲ್ಲಿ ಹೇಳಿದ್ರು, ಈ ದೇಶದ ಈ ಭೂಭಾಗದಲ್ಲಿ ಸಾವಿರದ ಒಂಬೈನೂರ ನಲವತ್ತೇಳನೇ ಇಸವಿಯ ಆಗಸ್ಟ್ ಹದಿನಾಲ್ಕನೇ ತಾರೀಕು ಮಧ್ಯರಾತ್ರಿ ಹನ್ನೆರಡು ಗಂಟೆಯಿಂದ ಯಾರು ಬದುಕಿದ್ದಾರೋ, ಬಾಳ್ತಾ ಇದ್ದಾರೋ, ಯಾವ ಮಗು ಭವಿಷ್ಯದಲ್ಲಿ ಹುಟ್ಟಲಿದೆಯೋ ಅವರೆಲ್ಲರೂ ಸಹಿತ ಭಾರತೀಯರು ಅನ್ನುವ ಒಂದು ಶರಾವನ್ನು ಬರೆದು ನಮಗೆ ಸಿಟಿಸನ್ಶಿಪ್ ಕೊಟ್ಟಿರ್ತಕ್ಕಂಥ ಹೊತ್ತಿನಲ್ಲಿ ನಮ್ಮ ದೇಶದಲ್ಲಿ ಒಂದು ಹೊಸ ಪದ್ಧತಿಯನ್ನು ತಂದು ಅವರು ಹೇಳಿದರು, C A N R C ಮೂಲಕ ಹೇಳೋ ಪ್ರಯತ್ನವನ್ನು ಮಾಡಿದರು. ಅದೇನು ಅಂತಂದ್ರೆ, ಈ ದೇಶದಲ್ಲಿ ಇಂಥವರಿಗೆ ಇಂಥ ಕಾರಣಕ್ಕೆ ಸಿಟಿಸನ್ಶಿಪ್ ಇಲ್ಲ. ನಮ್ಮ ದೇಶದ ಸಂವಿಧಾನದ ಪೀಠದ ಎದುರುಗಡೆ ಆ ಅರ್ಜಿ ಇನ್ನೂ ಬಾಕಿ ಇದೆ ವಿಚಾರಣೆಗೆ. ಸದ್ಯಕ್ಕೆ ಸಿ ಎ ಎನ್ ಆರ್ ಸಿಯ ಹುಚ್ಚಾಟದಿಂದ ಸುಮ್ಮನೆ ಕೂತಿದ್ದಾರೆ. ಯಾಕೆ ಹುಚ್ಚಾಟದಿಂದ ಸುಮ್ಮನೆ ಕೂತಿದ್ದಾರೆ ಅಂದ್ರೆ, ಆ ಆಳುವವರಿಗೆ ಬೇಕಾಗಿತ್ತು, ಒಡೆದಾಳುವವರಿಗೆ ಬೇಕಾಗಿತ್ತು. ಅದೇನು ಅಂದ್ರೆ, ಸಿ ಎ ಎನ್ ಆರ್ ಸಿಯ ಸಂದರ್ಭದಲ್ಲಿ ಅವರವರ ಮತಧರ್ಮದ ಧ್ವಜಗಳನ್ನು ಹಿಡ್ಕೊಂಡು ಆ ಬಣ್ಣಗಳ ಆಧಾರದ ಮೇಲೆ ಮೆರವಣಿಗೆ ಮಾಡಬೇಕು. ಮೆರವಣಿಗೆಯನ್ನು ಮಾಡಿದಾಗ ಇದು ಪಾಕಿಸ್ತಾನದ ಧ್ವಜ, ಇದು ಬಾಂಗ್ಲಾದ ಧ್ವಜ ಅಂತ ಹೇಳಿ ಅವಮಾನವನ್ನ ಮಾಡಿ ನಿಮ್ಮ ಮೇಲೆ ನಿರಂತರವಾದ ದಾಳಿಯನ್ನು ಮಾಡಬೇಕು ಅಂತ ಹುನ್ನಾರವನ್ನು ನಡೆಸಿರ್ತಕ್ಕಂಥ ಸಂದರ್ಭದಲ್ಲಿ ಹೋರಾಟಗಾರರೆಲ್ಲರೂ ಯೋಚನೆ ಮಾಡಿದ್ರು, ಈ ದೇಶದ ಬಹುತ್ವದ ಸಂಕೇತವಾಗಿರ್ತಕ್ಕಂಥ, ಸಂವಿಧಾನದ ಆಶಯದ ಸಂಕೇತವಾಗಿರ್ತಕ್ಕಂಥ ಕೇಸರಿ ಬಿಳಿ ಹಸಿರು ನಡುವೆ ಶಾಂತಿಯ ಅಶೋಕ ಚಕ್ರನ ಗುರುತಿರ್ತಕ್ಕಂಥ ಭಾರತದ ರಾಷ್ಟ್ರಧ್ವಜವನ್ನು ಹಿಡಿದು ನಾವು ಹೋರಾಟವನ್ನು ಮಾಡಿದ್ವಿ. ನಮ್ಮನ್ನು ಒಡೆದಾಳುವ ಆಳ್ವಿಕೆಯ ಧ್ವನಿ ಗಂಟಲು ಕಟ್ಟಿ ಹೋಯ್ತು. ಈ C A N R C ಸುದ್ದಿಯನ್ನು ಮಾತಾಡಲಿಲ್ಲ. ಆಗ ನಾವೆಲ್ಲರೂ ಹೇಳಿದ್ದೇನು ಅಂದ್ರೆ, ಸಾರೆ ಜಹಾನ್ ಸೆ ಅಚ್ಚಾ ಹಿಂದೂ ಸಿತಾ ಹಮಾರ. ಅವತ್ತು ಹೇಳಿದ್ವಿ. ಅವತ್ತಿನ ಸಭೆ ಪ್ರಾರಂಭದಲ್ಲಿ ಸಾರೆ ಜಹಾನ್ಸೆ ಅಚ್ಚ ಹೇಳಿದ್ವಿ, ಸಭೆ ಮುಗಿಯತಿ ಜನಗಣಮನ ಹೇಳಿದ್ವಿ, ಭಾರತದ ರಾಷ್ಟ್ರಧ್ವಜ ಇಟ್ಕೊಂಡ್ವಿ, ಭಾರತದಲ್ಲಿ ಸಕಲ ಜನವರ್ಗಗಳು ಬದುಕಬೇಕು ಬಾಳಬೇಕು ಅಂತ ಯೋಚನೆ ಮಾಡಿರ್ತಕ್ಕಂಥ ಗಾಂಧಿ ಫೋಟೋವನ್ನು ಬಲಕ್ಕಿಟ್ಕೊಂಡ್ವಿ, ಅಂಬೇಡ್ಕರ್ ಫೋಟೋವನ್ನು ಎಡಕ್ಕಿಟ್ಕೊಂಡ್ವಿ. ನಮ್ಮನ್ನು ಒಡೆದಾಳ್ತಕ್ಕಂಥವರಿಗೆ ಉತ್ತರ ಕೊಡೋಕ್ಕಾಗಲಿಲ್ಲ. ಈಗ ಅವರ ಬೆಂಬಲಿಗರೆಲ್ಲರೂ ಪ್ರಯತ್ನ ಪಡ್ತಾ ಕೇಳ್ತಾ ಇದ್ರು, ನೀವು ಯಾರು ಏನ್ ಬೇಕಾದ್ರೂ ಚರ್ಚೆ ಮಾಡಿ ಮುಂದಿನ ದಿನಗಳಲ್ಲಿ, ನಾನು ಸತ್ಯವನ್ನೇ ಹೇಳ್ತಾ ಇದ್ದೇನೆ, ಆಳುವ ವ್ಯಕ್ತಿಗಳು ಕೊಟ್ಟಿರ್ತಕ್ಕಂಥ ಆಶ್ವಾಸನೆಗಳು ಈಡೇರ್ತಾ ಅಂತ ಕೇಳ್ತಾ ಇದ್ರು. ಯಾರು ಕೇಳ್ತಾ ಇದ್ದಿದ್ದು? ಸಾಮಾನ್ಯ ಮತದಾರರಲ್ಲ. ಈ ದೇಶದಲ್ಲಿ ಆಳ್ತಾ ಇರ್ತಕ್ಕಂಥ ಪಕ್ಷದ ಬೂತ್ ಅಧ್ಯಕ್ಷನಿಂದ ಹಿಡಿದು ಮಂಡಲ ಅಧ್ಯಕ್ಷದಿಂದ ಹಿಡಿದು ತಾಲೂಕು ಅಧ್ಯಕ್ಷನವರೆಗೆ ಕೇಳ್ತಾ ಇದ್ರು, ನೀವು ಚುನಾವಣೆ ಸಂದರ್ಭದಲ್ಲಿ ನಮ್ಗೆ ಅಶ್ಯೂರೆನ್ಸ್ ಮಾಡಿದ್ರಲ್ಲ, ಸ್ವಿಸ್ ಬ್ಯಾಂಕಿನಿಂದ ಬರುತ್ತೆ ಪ್ರತಿಯೊಬ್ಬರ ಅಕೌಂಟಿಗೆ ಹದಿನೈದು ಲಕ್ಷ ರೂಪಾಯಿ ಅಂತ ಹೇಳಿದ್ರಲ್ಲ, ನಮ್ಮ ದೇಶದಲ್ಲಿ ವರ್ಷಕ್ಕೆ ಎರಡು ಕೋಟಿ ಉದ್ಯೋಗ ಅಂತ ಹೇಳಿದ್ರಲ್ಲ, ಈ ದೇಶದಲ್ಲಿ ವರ್ಷಕ್ಕೆ ಮೂರುವರೆ ಕೋಟಿ ವಸತಿಗಳನ್ನು ಕೊಡ್ತೀವಿ ಅಂತ ಹೇಳಿದ್ರಲ್ಲ, ಅದು ಎಲ್ಲಿ ಅಂತ ಪ್ರಶ್ನೆಗಳನ್ನ ಮಾಡಲಿಕ್ಕೆ ಸಂದರ್ಭ ಶುರು ಮಾಡಿದ ಕೂಡಲೇ ನಿಮ್ಮ ಕೈಗೆ ವಕ್ಫ್ ತಿದ್ದುಪಡಿ ಕಾಯ್ದೆಯನ್ನು ತಂದು ಕೊಟ್ಟರು. ಆದರೆ ಆಳುವವರ ಉದ್ದೇಶ ಫಲಿಸ್ಲಿಲ್ಲ. ಯಾಕೆ ಅಂತಂದ್ರೆ ಅವ್ರ ಪಕ್ಷದ ಕಾರ್ಯಕರ್ತರನ್ನೇ ಪರಿಚಯ ಇರೋರನ್ನ ನಾನು ಬೆನ್ ತಡವಿ ಕೇಳಿದಾಗ, ಈ ವಕ್ಫ್ ಕಾಯ್ದೆ ತಿದ್ದುಪಡಿ ಬಂದಿದೆ ಅಲ್ಲ, ಇದು ನಿಮಗೇನಾರು ಬೇಕಾ ಅಂದ್ರೆ ಅವ್ರು ಹೇಳ್ತಾರೆ, ನಮ್ಗೆ ಯಾಕೆ ಸ್ವಾಮಿ, ನಮ್ಮ ಮಲೆನಾಡಲ್ಲಿ ಒಂದು ಗಾದೆ ಇಲ್ವಾ, ಗೋಕುಲಾಷ್ಟಮಿಗೂ ಇಮಾಮ್ ಸಾಹೇಬ್ರಿಗೂ ಏನು ಸಂಬಂಧ ಅಂತ. ಅವ್ರದ್ದು ಮಸೀದಿ, ಅವ್ರ ಕಬ್ರಸ್ಥಾನ, ಅವ್ರ ಮಂದಿರ ಅವ್ರು ನೋಡ್ಕೋತಾರೆ, ನಮಗೆ ಯಾಕೆ ಬೇಕು ಸ್ವಾಮಿ. ಮುಂದುವರೆದ ಇನ್ನೊಬ್ಬ ಗೆಳೆಯ ಅವನೇ ಕೇಳಿದೆ ನನ್ನ ಹತ್ರ, ಅಲ್ಲ ಸರ್ ಕಾಯ್ದೆ ನಮ್ಮ ಪಕ್ಷದವ್ರು ತಂದಿದ್ದಾರೆ ಅನ್ನೋ ಕಾರಣಕ್ಕೆ ನಾನು ಅದನ್ನ ಒಪ್ಕೊಳ್ಳೋಕೆ ತಯಾರಿಲ್ಲ. ಯಾಕೆ ಅಂತಂದ್ರೆ ನಮ್ಮೂರಲ್ಲಿ ನಮ್ಮ ಜಿಲ್ಲೆಯಲ್ಲಿ ಹಿಂದೂಗಳಿಗೂ ಮುಸಲ್ಮಾನರಿಗೂ ವಕ್ಫ್ ಆಸ್ತಿಗಾಗಿ ಒಂದೇ ಒಂದು ಗಲಾಟೆ ಸಹಿತ ನಡೀತಾ ಇಲ್ಲ. ಭವಿಷ್ಯದ ದಿನಗಳಲ್ಲಿ ಗಲಾಟೆಯನ್ನು ಹುಟ್ಟು ಹಾಕಬೇಕು ಅಂತೇಳಿ ಈ ತಿದ್ದುಪಡಿಯನ್ನು ತಂದಿದ್ದಾರೆ ಅಂತೇಳಿ ಅವರ ಪಕ್ಷದ ಬೆಂಬಲಿಗರುಗಳು ಹೇಳ್ತಾ ಇದ್ದಾರೆ. ಇದು ಸತ್ಯ. ನೀವೇ ಯೋಚನೆ ಮಾಡಿ ನೋಡಿ, ಜನ ಚರ್ಚೆ ಮಾಡಿ, ನಮ್ಮ ಪತ್ರಕರ್ತ ಸ್ನೇಹಿತರು ಚರ್ಚೆ ಮಾಡಿ. ನಾವು ಬದುಕ್ತಕ್ಕಂಥ ಈ ಸುತ್ತಮುತ್ತಲಿನ ಪರಿಸರದಲ್ಲಿ ಏನ್ ಮಂಜಣ್ಣ, ಉಡುಪಿ, ಚಿಕ್ಕಮಗಳೂರು, ಈ ಶಿವಮೊಗ್ಗ ಅಥವಾ ಉತ್ತರ ಕನ್ನಡ, ಈ ಸುತ್ತಮುತ್ತ ಹಾಸನ, ಇಲ್ಲೆಲ್ಲಾದರೂ ಒಂದೇ ಒಂದು ಹಿಂದೂ ವರ್ಸಸ್ ಮುಸ್ಲಿಂ ವಕ್ಫ್ ಆಸ್ತಿಗಾಗಿ, ದೇವಾಲಯ ವರ್ಸಸ್ ವಕ್ಫ್ ಪ್ರಾಪರ್ಟಿಗಾಗಿ ಒಂದೇ ಒಂದು ಜಗಳ ತಗಾದೆಗಳು ಯಾವುದೇ ನ್ಯಾಯಾಲಯದಲ್ಲೂ ಯಾವುದೇ ಟ್ರಿಬ್ಯುನಲಲ್ಲೂ ಇಲ್ಲ ಅನ್ನೋದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಹಾಗಾದ್ರೆ ಈ ಕಾಯ್ದೆ ಯಾಕೆ ಬಂತು? ಯಾಕೆ ಬಂತು ಅಂತಂದ್ರೆ, ನಾವೆಲ್ಲ ಹಿಂದೆ ನಮ್ಮ ಶಾಲೆಗೆ ಹೋಗುವಾಗ ಪಾಠ ಕಲಿತಾ ಇದ್ವಿ. ಅದೇನು ಅಂದರೆ ಕಟುಕಿನ ಮನೆಯ ಗಿಳಿ ಮತ್ತು ಸಾಧುವಿನ ಮನೆಯ ಗಿಳಿ. ಕಟುಕನ ಮನೆಯ ಗಿಳಿ ಬಂದ ಕೂಡಲೇ ಬಾ ಕಡಿ ಕೊಚ್ಚು ಕೊಲ್ಲು ಅಂತ ಹೇಳಿದ್ರೆ, ಸಾಧುವಿನ ಮನೆ ಗಿಳಿ ಬಾ ಕುಳಿತುಕೋ, ಕುಡಿಯೋಕೆ ನೀರು ಬೇಕಾ ತಿಂಡಿ ಬೇಕಾ ಅಂತ ಕೇಳ್ತಾ ಇತ್ತು ಅನ್ನೋ ಪಾಠವನ್ನು ಕೇಳ್ತಾ ಇದ್ವಿ. ನಮ್ಮನ್ನು ಆಳ್ಲಿಕ್ಕೆ ಬಂದಿರತಕ್ಕಂಥವ್ರು ಯಾವ ಮನೆಯ ಗಿಳಿಗಳು ಅನ್ನೋದನ್ನು ನೀವು ಅರ್ಥ ಮಾಡ್ಕೋಬೇಕು.
Shri B G S Science and Commerce P U College Sringeri ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಪಿಯುಸಿ ವಿಜ್ಞಾನ ಮತ್ತು ವಾಣಿಜ್ಯ ಕೋರ್ಸ್ಗಳಿಗೆ ಪ್ರವೇಶಾತಿ ಆರಂಭವಾಗಿದೆ. ಅತ್ಯುತ್ತಮ ಕ್ಯಾಂಪಸ್, ಸುಸಜ್ಜಿತ ಹಾಸ್ಟೆಲ್, ಕಲ್ಚರಲ್ ಆಕ್ಟಿವಿಟೀಸ್, ಸ್ಪೋರ್ಟ್ಸ್ ಜೊತೆಗೆ ಅತ್ಯಾಧುನಿಕ ವಿಜ್ಞಾನ ಪ್ರಯೋಗಾಲಯ, ಜೆಇಇ, ನೀಟ್, ಕೆಸಿಇಟಿ ತರಬೇತಿ ಒಂದೇ ಸೂರಿನಲ್ಲಿ ಲಭ್ಯ. ನಿಮ್ಮ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ Shri B G S Science and Commerce P U College Sringeri. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಆರು ಮೂರು ಆರು ಸೊನ್ನೆ ಎಂಟು ಒಂಬತ್ತು ಐದು ಆರು ನಾಲ್ಕು ಎರಡು, ಎಂಟು ನಾಲ್ಕು ಮೂರು ಒಂದು ಆರು ಸೊನ್ನೆ ಸೊನ್ನೆ ಒಂಬತ್ತು ಮೂರು ಏಳು.
ಈ ರೀತಿಯ ಇನ್ನಷ್ಟು ವಿಡಿಯೋಗಳು ನಿಮಗ್ ಸಿಗ್ಬೇಕೇ? ಹಾಗಾದ್ರೆ ಈಗಲೇ NEWS MALNAD ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಬೆಂಬಲ, ಸ್ಫೂರ್ತಿ.